ಚಾಲನೆ ನೀಡಬೇಕಾಗಿ ವಿನಂತಿ ಮಾಡ್ತೀನಿ.
भारत माता के, भारतीय जनता पार्टी के, भारतीय जनता पार्टी के,
नरेंद्र मोदी की,
नड्डा के।
ಮೋದಿ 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 ಮೋದಿ. ಕಾರ್ಯಕ್ರಮವನ್ನು ಗೋಡೆ ಬರಕ್ಕೆ ಚಾಲನೆ ಕೊಟ್ಟಂತ ನಮ್ಮೆಲ್ಲರ ನೆಚ್ಚಿನ ಶಾಸಕರಾದಂಥ ಶ್ರೀಯುತ ವೇದವ್ಯಾಸ್ ಕಾಮತ್ ಅವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತಾಡಬೇಕಾಗಿ ವಿನಂತಿ.
बोलो भारत माता की,
बोलो भारत माता की, भारतीय जनता पार्टी की, नरेंद्र मोदी की, जेपी नड्डा की।
Modi Modi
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 ಮತ್ತೊಮ್ಮೆ ಮೋದಿ
Modi Modi
ಮತ್ತೊಮ್ಮೆ ಮೋದಿ.
ಮಂಗಳೂರು ನಗರ ದಕ್ಷಿಣದ ವತಿಯಿಂದ ಇವತ್ತು ಲೋಕಸಭಾ ಚುನಾವಣೆಯ ಪೂರ್ವ ತಯಾರಿಯಾಗಿ ಬೂತಿಗೆ ಕನಿಷ್ಠ 5 ಕಡೆಗಳಲ್ಲಿ ಗೋಡೆ ಬರಹನ್ನ ಮಾಡಬೇಕು. ಅದರ ಮುಖಾಂತರ ಸರಿಸುಮಾರು ಒಂದು ದಕ್ಷಿಣ ಕನ್ನಡದ ದಕ್ಷಿಣ ಜಿಲ್ಲೆ ವಿಧಾನಸಭಾ ಕ್ಷೇತ್ರದಲ್ಲಿ 1250ಕ್ಕೂ ಹೆಚ್ಚಿನ ಕಡೆಗಳಲ್ಲಿ ಗೋಡೆ ಬರಹನ್ನ ಮಾಡಬೇಕು ಅಂತ ಹೇಳುವಂತ ತೀರ್ಮಾನವನ್ನ ಮಾಡಿ ಇವತ್ತು ಚಾಲನೆಯನ್ನ ಕೊಟ್ಟಿರುವಂತಹ ಗೌರವಾನ್ವಿತ ಮಂಗಳೂರಿನ ಪ್ರಥಮ ಪ್ರಜೆ ಆದರಣೀಯ ಸುಧೀರ್ ಕಣ್ಣೂರವರೇ, ಇವತ್ತು ಇಡೀ ರಾಜ್ಯದಲ್ಲಿ ರಾಷ್ಟ್ರೀಯ ಅಧ್ಯಕ್ಷರ ಸೂಚನೆ ಮೇರೆಗೆ ಗ್ರಾಮ ಗ್ರಾಮಗಳಲ್ಲಿ, ವಾರ್ಡ್ ವಾರ್ಡ್ಗಳಲ್ಲಿ ಮತ್ತೊಮ್ಮೆ ಮೋದಿ ಅಂತ ಹೇಳುವಂತ ಗೋಡೆ ಬರಹನ್ನ ಪ್ರಾರಂಭವಾಗಿದೆ. ಈಗಾಗಲೇ ನಾವು ರಾಮ ಮಂದಿರದ ಪ್ರತಿಷ್ಠಾಪನೆ ಆಗಿ ಮುಂದಿನ ತಿಂಗಳು ಲೋಕಸಭಾ ಚುನಾವಣೆಗೆ ನಾವು ಹೋಗ್ತಾ ಇದ್ದೇವೆ. ಈ ಗೋಡೆ ಬರಹದ ಉದ್ದೇಶಗಳು ಏನು, ಗೋಡೆ ಬರಹದ ವಿಚಾರಗಳು ಯಾಕೆ ಅಂತ ಹೇಳೋದು ಹಲವಾರು ಪ್ರಶ್ನೆ ಕೇಳಬಹುದು. ಸಹಜವಾಗಿ ಭಾರತೀಯ ಜನತಾ ಪಾರ್ಟಿಯ ಕಮಲ ಚಿಹ್ನೆ, ಮೋದಿಯವರ ಪರವಾಗಿ ಗೋಡೆಯಲ್ಲಿ ಬರೆದದ್ದನ್ನ ಈ ಭಾಗದ ಜನರು ದಿನನಿತ್ಯ ಅದು ಕಂಡಾಗ ಎಲ್ಲೋ ಒಂದು ಕಡೆ ಮನಸ್ಸಿನಲ್ಲಿ ಪರಿಣಾಮ ಬೀಳುವಂಥದ್ದು ನಾವು ಕಾಣ್ತೇವೆ. ಯಾವುದೇ ಒಂದು ವಸ್ತು ಪ್ರಥಮದ ಬಾರಿ ಕಂಡಾಗ ನಮಗೆ ಸುಂದರ ಕಾಣಲ್ಲ. ಒಂದು ಬಾರಿ, 5 ಬಾರಿ, 10 ಬಾರಿ, 100 ಬಾರಿ ಕಂಡಾಗ ಮನಸ್ಸಿನಲ್ಲಿ ಅದು ಸುಂದರ ಕಾಣುವಂಥದ್ದು, ಮನಸ್ಸು ಪರಿವರ್ತನೆ ಆಗುವಂಥದ್ದು, ಮನಸ್ಸು ಆಕರ್ಷಿತವಾಗುವಂಥದ್ದು ಸಹಜವಾದ ಮನಸ್ಸಿನ ಪ್ರಕ್ರಿಯೆ. ಆ ಪ್ರಕ್ರಿಯೆಗೆ ಭಾರತೀಯ ಜನತಾ ಪಾರ್ಟಿ ಕಮಲದ ಚಿಹ್ನೆ ಮತ್ತು ನಮ್ಮ ಬಾವುಟ ಬೇರೆ ಬೇರೆ ಕಡೆಗಳಲ್ಲಿ ಕಂಡಾಗ ಇದು ನನ್ನ ಬಿಜೆಪಿ ಅಂತ ಹೇಳುವ ದೃಷ್ಟಿಯಲ್ಲಿ ಆ ಮತದಾರರ ಮನಸ್ಸಿನಲ್ಲಿ ಇನ್ನಷ್ಟು ಅವರಿಗೆ ಆ ಒಂದು ಮತವನ್ನು ಗಟ್ಟಿಗೊಳಿಸುವಂತ ದೃಷ್ಟಿಯಲ್ಲಿ ಅವರಿಗೆ ಒಂದು ದೊಡ್ಡ ರೀತಿಯ ಸಂಚಲನ ಮೂಡುತ್ತದೆ. ಅದು ಮಾತ್ರವಲ್ಲ, ಒಟ್ಟಾಗಿ ಭಾರತೀಯ ಜನತಾ ಪಾರ್ಟಿ ಇವತ್ತು ಬಹಳ ಮಹತ್ವದ ಪಾತ್ರವನ್ನು ವಹಿಸಿಕೊಂಡು ಮತ್ತೊಮ್ಮೆ ಮೋದಿ 2024 ಒಂದು ಬೂತಿಗೆ 5 ಕಡೆಗಳಲ್ಲಿ, ಒಂದು ವಾರ್ಡಿಗೆ ಕನಿಷ್ಠ 40-50 ಕಡೆಗಳಲ್ಲಿ ಈ ರೀತಿಯ ಗೋಡೆ ಬರಹವನ್ನು ಬರೀತಾ ಇದ್ದಾರೆ. ಆ ಗೋಡೆ ಬರಹವನ್ನು ಬರೆದು ಅದರ ನಂತರ ಅದರೊಟ್ಟಿಗೆ ಬೂತ್ ಬೂತ್ಗಳಿಗೆ ಗ್ರಾಮ ಚಲೋದ ಹೆಸರಿನಲ್ಲಿ ನಮ್ಮ ಚಟುವಟಿಕೆಯನ್ನು ಮಾಡಲಿಕ್ಕಿದೆ. ರಾಮ ಮಂದಿರದ ಅಕ್ಷತೆಯನ್ನು ಮನೆ ಮನೆಗೆ ವಿತರಣೆ ಮಾಡುವಂತಹ ಸಂದರ್ಭದಲ್ಲಿ ಎಲ್ಲ ಜನರು ಬಹಳ ಅಭೂತಪೂರ್ವವಾಗಿ ಸ್ಪಂದನೆಯನ್ನು ಕೊಟ್ಟಿದ್ದು ನಾವು ಕಂಡಿದ್ದೇವೆ. ಬಹಳ ಒಳ್ಳೆಯ ವಾತಾವರಣಗಳಿದೆ. ಇವತ್ತು ಕಾಂಗ್ರೆಸ್ನವರು ನಮ್ಮ ಸೋಲು ಖಚಿತ ಅಂತ ಹೇಳೋ ದೃಷ್ಟಿಯಲ್ಲಿ INDಯಲ್ಲಿ ಇದ್ದಂತ ಒಂದೇ ಒಂದು ಕೆಲವಾರು ಪಾಲುದಾರ ಪಕ್ಷಗಳು ಆ INDA ಬಿಟ್ಟು ಹೊರಗಡೆ ಬಂದು NDA ಒಂದಿಗೆ ಸೇರಿಕೊಳ್ಳುವಂಥದ್ದು ನಾವು ಕಾಣ್ತಾ ಇದ್ದೇವೆ. 2024ಕ್ಕೆ ಪುನರಪಿ ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿ ಆಗುವಂಥದ್ದು 100ಕ್ಕೆ 100 ಖಚಿತ ಅಂತ ಹೇಳುವಂಥದ್ದು ಸ್ಪಷ್ಟವಾದ ಚಿತ್ರಣ ನಮಗೆ ಕಾಣ್ತಾ ಇದೆ. ಹಾಗಾಗಿ ಇವತ್ತು ಕಾಂಗ್ರೆಸ್ನವರು ಎಲ್ಲ ಒಂದು ಕಡೆ ಸೋಲೊಪ್ಪಿದಂಥ ಸಂದರ್ಭ, ಹತಾಶರಾಗಿ ರಾಮ ಮಂದಿರದ ಫ್ಲೆಕ್ಸ್ ಹಾಕಿದ್ದನ್ನು ತೆಗೆಯುವಂಥದ್ದು, ಆ ಫ್ಲೆಕ್ಸ್ ಹಾಕಿದಂಥ ಜಾಗದಲ್ಲಿ ನಮ್ಮ ಕಾರ್ಯಕರ್ತರ ಫೋಟೋವನ್ನು ಕೇಳುವಂಥದ್ದು, ರಾಮ ಮಂದಿರದ ಪ್ರತಿಷ್ಠಾಪನೆ ಆದ ಮರುದಿನವೇ ಆ ಫ್ಲೆಕ್ಸ್ ಅನ್ನು ತೆಗಿಬೇಕು ಅಂತ ಹೇಳೋ ದೃಷ್ಟಿಯಲ್ಲಿ ಅವರಿಗೆ ಆದೇಶವನ್ನು ಲಿಖಿತ ಮುಖಾಂತರ ಕೊಡುವಂಥದ್ದು, ಮಂಡ್ಯದಲ್ಲಿ ಆದಂತ ಆ ಹನುಮನ ಧ್ವಜವನ್ನು ತೆಗೆದು ಹಿಂದೂಗಳಿಗೆ ಎಲ್ಲೋ ಒಂದು ಕಡೆ ಮನಸ್ಸಿಗೆ ನೋವಾಗುವಂತ ಚಟುವಟಿಕೆ ಮಾಡಿದ್ದು, ಇದೆಲ್ಲ ಕಾಂಗ್ರೆಸ್ನವರ ಹತಾಶೆ ಆದದ್ದು ನಮಗೆ ಕಣ್ಣಿಗೆ ಕಾಣ್ತಾ ಇದ್ದೇವೆ. ಇವತ್ತು ಇಡೀ ದೇಶದಲ್ಲಿ ಬಹಳ ಅಭೂತಪೂರ್ವವಾದಂತಹ ವಾತಾವರಣವನ್ನು ಕಂಡಾಗ ನಮ್ಮ ಸೋಲು ಖಚಿತ ಅಂತ ಹೇಳುವಾಗ ಈ ರೀತಿಯ ತಪ್ಪಿನ ಮೇಲೆ ತಪ್ಪು, ತಪ್ಪಿನ ಮೇಲೆ ತಪ್ಪು, ಯಾವ ರಾಮ ಅಂತ ಹೇಳುವಂತ ಕೇಳದ ಮಟ್ಟಿಗೆ ಇವತ್ತು ಕಾಂಗ್ರೆಸ್ ತಮ್ಮ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದೆ. ಹಾಗಾಗಿ ಕಾಂಗ್ರೆಸ್ನ ಮೇಲೆ ನಂಬಿಕೆ ಇಡೀ ದೇಶದಲ್ಲಿ ಯಾರಿಗೂ ಇಲ್ಲದಂತ ಪರಿಸ್ಥಿತಿಯಲ್ಲಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು, ನಮ್ಮ ದೇವದರ್ಲಭ ಕಾರ್ಯಕರ್ತರು ಹಗಲು ರಾತ್ರಿ ಮುಂದಿನ 2-2.5 ತಿಂಗಳು ಚುನಾವಣೆ ಪ್ರಯುಕ್ತ ಹಗಲು ರಾತ್ರಿ ದುಡಿಯುವರಿದ್ದೇವೆ. ಯಾವುದೇ ಫಲಾಪೇಕ್ಷೆ ಇಲ್ಲದೆ ಮನೆ ಮನೆಗಳಿಗೆ ತೆರಳಿ ಗೋಡೆ ಬರಹವನ್ನು ಮಾಡಿ, ಅಲ್ಲಲ್ಲಿ ಕಾರ್ಯಕ್ರಮಗಳನ್ನು ಮಾಡಿ, ಗ್ರಾಮ ಚಲೋ ಕಾರ್ಯಕ್ರಮವನ್ನು ಮಾಡಿ, ಇದೆಲ್ಲವನ್ನ ಮಾಡಿ ನಾವು ನಮ್ಮ ಉದ್ದೇಶ ಒಂದೇ, ನರೇಂದ್ರ ಮೋದಿಜಿಯವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗಬೇಕು ಅಂತ ಹೇಳುವಂತ ಏಕಮಾತ್ರ ಉದ್ದೇಶದಿಂದ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರಿಗೆ ಅಲ್ಲ ಮತದಾರರಿಗೆ ನಮಗೆ ಯಾವ ವ್ಯಕ್ತಿ ಅಭ್ಯರ್ಥಿ ನಾವು ಯಾವತ್ತೂ ತಲೆ ಕೆಡಿಸ್ಕೊಳ್ಳಿಲ್ಲ. ಅಭ್ಯರ್ಥಿ ಯಾರೇ ಆಗಿ ಬಂದರೂ ಕೂಡ ಭಾರತೀಯ ಜನತಾ ಪಾರ್ಟಿ ನಮ್ಮ ಚಿಂತನೆ ನಮಗೆ ನರೇಂದ್ರ ಮೋದಿಜಿಯವರು ಗೆಲ್ಲಬೇಕು, ನರೇಂದ್ರ ಮೋದಿಜಿಯವರು ಗೆಲ್ಲಬೇಕು ಅಂತೇಳಿ ಆದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಲೋಕಸಭೆಯಲ್ಲಿ ನಮ್ಮ ಒಂದು ಅಭ್ಯರ್ಥಿಯಾಗಿ ಲೋಕಸಭಾ ಸದಸ್ಯನಾಗಿ ದೆಹಲಿಗೆ ಹೋಗಿ ನಮ್ಮ ವಿಚಾರಗಳನ್ನು ಮಂಡಿಸಬೇಕು. ಹಾಗಾಗಿ ಅದಕ್ಕೆ ಪೂರಕವಾದಂತಹ ವಾತಾವರಣದೊಂದಿಗೆ ನಾವು ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದೇವೆ. ಇಡೀ ಜಿಲ್ಲೆಯಲ್ಲಿ ಗೋಡೆ ಬರ ಯಶಸ್ವಿಯಾಗಿ ಆಗ್ತಾ ಇದೆ. ನಾನು ಮಹೇಶ್ ಜೋಗಿ ಅವರಿಗೆ ಮತ್ತು ಅಕ್ಷಿತ್ ಕೊಟ್ಟಾರಿ ಅವರಿಗೆ ಅಭಿನಂದನೆಯನ್ನು ಕೊಡ್ತಾ ಇದ್ದೇನೆ. ಜಿಲ್ಲೆಯಲ್ಲಿ ಒಂದು ಬಹಳ ಯಶಸ್ವಿಯಾದಂತಹ ಕೆಲಸ ಕಾರ್ಯಗಳನ್ನ ಅನುಷ್ಠಾನ ಮಾಡುವಂಥದ್ದು ಅಕ್ಷಿತ್ ಕೊಟ್ಟಾರಿ ಅವರು ಮಂಗಳೂರು ದಕ್ಷಿಣದಲ್ಲಿ ಒಳ್ಳೆ ರೀತಿಯ ಅನುಷ್ಠಾನ ಮಾಡುವಂತಹ ಕೆಲಸ ಕಾರ್ಯಗಳು ಮಾಡ್ತಾ ಇದ್ದಾರೆ. ಇದಕ್ಕೆಲ್ಲ ಪ್ರೇರಣೆ ಯಾರು ಅಂತ ಹೇಳಿದ್ರೆ ನಮ್ಮ ಲೋಕಸಭಾ ಚುನಾವಣೆಯ ನೇತೃತ್ವ ವಹಿಸಿಕೊಂಡಂತಹ ಸಂಚಾಲಕರಾದಂತಹ ನಿತಿನ್ ಕುಮಾರ್ ಅವರು.